ಹಾಯ್ ನಮಸ್ತೆ ಎಲ್ರಿಗೂ, welcome to my YouTube channel. ನೀವು ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಮೊದಲಿಗೆ ಬಂದು ಕನ್ನಿಕಾ ಅವ್ರಿಗೆ ಬಂದು ಒಂದು ಕಾಲ್ ಬಂದಿರುತ್ತೆ. ಮೇಡಮ್ ನೀವು ಯಾಕೆ ಈ ಥರ ಮಾಡಿದ್ರಿ, ನೀವು ಖಂಡಿತ ಅವ್ನಿಗೆ ಕೆಲಸ ಕೊಡಿಸ್ತೀನಿ ಅಂತ ಹೇಳಿದಕ್ಕಲ್ವ ನಾನು ನಿಮ್ಗೆ ಅವ್ನು ರೆಸ್ಯೂಮ್ ಕಳಿಸ್ಕೊಟ್ಟಿದ್ದೆ ಅಂತ ಹೇಳ್ತಾರೆ. ಅದಕ್ಕೆ ಕನಿಕಾ ಅವರು ರೆಸ್ಯೂಮ್ ಕಳಿಸೋದಷ್ಟೇ ನಿನ್ನ ಕೆಲಸ, ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳೋದು ನನಗೆ ಬಿಟ್ಟಿದ್ದು ಅಂತ ಅಂತಾರೆ. ಅಲ್ಲದೆ ಆ ಪೊಸಿಷನ್ಗೆ ಇನ್ನೂ ಯಾರೂ ಬಂದಿಲ್ಲ, ಅದಿನ್ನೂ ಖಾಲಿನೇ ಇದೆ ಅಂತ ಹೇಳ್ತಾ ಇರ್ತಾರೆ. ಆಗ ಆ ವ್ಯಕ್ತಿ, ಇಲ್ಲ ಮೇಡಮ್, ಆದಿ ಸರ್ ಅವರು ಒಬ್ಬ ಲೇಡಿನ ಕರ್ಕೊಂಡು ಬಂದಿದ್ರು, ಇವರೇ ನೀವು ಎಮ್ ಡಿ ಅಂತ ಹೇಳ್ಬಿಟ್ಟು ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಅವ್ರ ಹೆಸರು ಬಂದ್ಬಿಟ್ಟು ಭಾಗ್ಯ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಕನ್ನಿಕಾಗೆ ಬಂದು ತುಂಬ ಶಾಕ್ ಆಗುತ್ತೆ, ಏನು ಭಾಗ್ಯನ ಅಂತ ಹೇಳ್ಬಿಟ್ಟು ಶಾಕ್ ಆಗ್ತಾ ಇರುತ್ತೆ. ಇರು ನಾನು ನಿನ್ನ ಕಾಲ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಲೈನ್ ಕಟ್ ಮಾಡ್ತಾರೆ. ಕನಿಕಾ ಅವರು ಮೀನಾಕ್ಷಿ ಅವ್ರ ಹತ್ರ ಬಂದ್ಬಿಟ್ಟು, ಯಾಕಿಬ್ರು ಬರ್ತಾ ಬರ್ತಾ ತುಂಬ ಅತಿಯಾಗಿ ಆಡ್ತಾ ಇದ್ದಾನೆ, ಚಾರಿಟಿ ಬಂದು ಇರೋದು ಬಂದು ನನ್ನ ನನ್ನ ಅಂಡರಲ್ಲಿ ತಾನೆ, ಅವ್ನು ಹೇಗೆ ನನಗೆ ಇನ್ಫಾರ್ಮೇಷನ್ ಮಾಡಿದಾಗೆ ಅದೇ ಹೇಗೆ ಎಮ್ ಡಿ ಪೊಸಿಷನ್ಗೆ ಬಂದ್ಬಿಟ್ಟು ಆ ಭಾಗ್ಯನ ತೊಗೊಂಡೋಗಿ ಅಪಾಯಿಂಟ್ಮೆಂಟ್ ಮಾಡಿರ್ತಾನೆ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ. ಅದಕ್ಕೆ ಮೀನಾಕ್ಷಿ ಅವರು, ಏನು ಹೇಳ್ತಾ ಇದೆಯಾ ಕನಿಕಾ, ಭಾಗ್ಯನ ಬಂದು ಎಮ್ ಡಿ ಪೊಸಿಷನ್ ಕೂರಿಸಿದಾನ ಅಂತ ಕೇಳ್ತಾರೆ. ಹೌದು ಅತ್ತೆ, ಯಾರಿಗೂ ಇನ್ಫಾರ್ಮೇಷನ್ ಮಾಡ್ದಂಗೆ ಹೋಗ್ಬಿಟ್ಟು ಈ ಕೆಲಸ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಬೈತಾಳೆ. ಈ ಕಡೆ ಆದಿ ಅವರು ಆಫೀಸ್ನಲ್ಲಿ ತುಂಬ ಖುಷಿಯಾಗಿರ್ತಾರೆ. ಭಾಗ್ಯ ನಿಮಗೆ ಖಂಡಿತ ಈ ಕೆಲಸ ಇಷ್ಟ ಆಗುತ್ತೆ, ನೋಡ್ತಾ ಇರಿ ಅಂತ ಹೇಳ್ತಾರೆ. ಡೆಫಿನೆಟ್ಲಿ ನೀವು ಈ ಕೆಲಸದಲ್ಲಿ ಮತ್ತೆ ಮುಂದುವರಿತೀರಾ ಅಂತ ಹೇಳ್ಬಿಟ್ಟು ಅನ್ಕೋತಾ ಇರ್ತಾರೆ. ಆಗ ತಾಂಡವ ಅವರು ಅಲ್ಲಿಗೆ ಬರ್ತಾರೆ. ಆಗ ತಾಂಡವ ಅವರು, ಏನು ಬ್ರೋ ತುಂಬ ಖುಷಿಯಾಗಿದ್ದೀರಲ್ಲ ಅಂತ ಕೇಳ್ತಾ ಇರ್ತಾರೆ. ಆಗ ಆದಿ ಅವರು, ಬ್ರೋ ನಾನು ನಿಮ್ಗಂತಾನೆ ಕಾಯ್ ವೆಯ್ಟ್ ಮಾಡ್ತಾ ಇದ್ದೆ, ಬನ್ನಿ ಅಂತ ಕರೀತಾರೆ. ನಾನು ನಿಮಗೆ ಬಂದು ಒಂದು ಒಳ್ಳೆ ಖುಷಿ ವಿಚಾರ ಹೇಳಬೇಕು ಅಂತ ಹೇಳ್ತಾರೆ. ನಮ್ಮ ಚಾರಿಟಿನಲ್ಲಿ ಎಮ್ ಡಿ ಪೊಸಿಷನ್ ಖಾಲಿ ಇತ್ತಲ್ವಾ, ಸೊ ಅದಕ್ಕೀಗ ನಾನು ಒಬ್ರನ್ನ ಅಪಾಯಿಂಟ್ಮೆಂಟ್ ಮಾಡಿದ್ದೀನಿ ಬ್ರೋ ಅಂತ ಅಂತಾರೆ. ಆಗ ತಾಂಡವ್ ಅವರು, ವಾವ್ ಹೌದಾ, ನೀವು ಅಪಾಯಿಂಟ್ಮೆಂಟ್ ಮಾಡಿದ್ದೀರಾ ಅಂತಂದರೆ ಖಂಡಿತ ಅವ್ರು ಒಳ್ಳೆ ಪರ್ಸನ್ನೇ ಆಗಿರ್ತಾರೆ ಬ್ರೋ, ಹೇಳಿ ಅಂತ ಹೇಳ್ತಾರೆ. ಹೌದು ಬ್ರೋ, ಅದು ಬೇರೆ ಯಾರು ಅಲ್ಲ, ನಮ್ಮ ಭಾಗ್ಯ ಅಂತ ಹೇಳ್ತಾರೆ. ಆಗ ತಾಂಡವ್ ಅವ್ರಿಗೆ ತುಂಬಾ ಶಾಕ್ ಆಗುತ್ತೆ. ಆಗ ತಾಂಡವ್ ಅವರು, ಏನು ಭಾಗ್ಯನ, ಭಾಗ್ಯ ಬಂದು ಚಾರಿಟಿಗೆ ಎಮ್ ಡಿ ಮಾಡಿದ್ದೀರಾ ಅಂತ ಕೇಳ್ತಾರೆ. ಹೌದು ಬ್ರೋ, ಇದು ಒಳ್ಳೆ ಡಿಸಿಷನ್ ಅಲ್ವಾ ಅಂತ ಕೇಳ್ತಾರೆ. ನಿಮ್ಗೂ ಖುಷಿ ಆಯ್ತಲ್ವಾ ಅಂತ ಹೇಳ್ತಾರೆ. ಅದಕ್ಕೆ ಬಂದು ಆಗ ತಾಂಡವ್ ಅವ್ರು, ಹೌದು ಬ್ರೋ ನನಗೂ ತುಂಬ ಖುಷಿ ಆಯ್ತು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಹೊರಗಡೆ ಬಂದು ನಿಂತ್ಕೊಂಡು ಅನ್ಕೋತಾ ಇರ್ತಾರೆ, ಕೊನೆಗೂ ಬಂದು ಶ್ರೇಷ್ಠ ಹೇಳಿದ್ದೆ ಆಗ್ತಿದೆಯಲ್ಲ, ಶ್ರೇಷ್ಠ ಕರೆಕ್ಟಾಗಿ ಗೆಸ್ ಮಾಡಿದ್ಲಲ್ವಾ ಅಂತ ಹೇಳ್ಬಿಟ್ಟು ಅನ್ಕೋತಾ ಇರ್ತಾನೆ. ನಾನು ಹೆಂಗೆ ಅವಳ ಹತ್ರ ಹೋಗಿ ವಿಚಾರ ಹೇಳೋದು, ಹೇಗೆ ಮುಖ ತೋರಿಸೋದು ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೊತಾ ಇರ್ತಾನೆ. ಈ ಕಡೆ ಕನಿಕಾ ಅವರು ಅಪ್ಪ ಅಪ್ಪ ಅಂತ ಕಾಮತ್ ಅವ್ರನ್ನ ಹುಡ್ಕೊಂಡು ಬರ್ತಾ ಇರ್ತಾರೆ. ಆಗ ಕಿಶನ್ ಅವರು ಕೂತ್ಕೊಂಡಿರ್ತಾರೆ. ಕಿಶನ್ ಅಪ್ಪ ಎಲ್ಲಿ ಅಂತ ಕೇಳ್ತಾರೆ. ಆಗ ಕಿಶನ್, ನನಗೆ ಗೊತ್ತಿಲ್ಲ, ಅದು ಅಲ್ಲದೆ ನೀನು ಯಾಕೆ ಇಷ್ಟು ಜೋರಾಗಿ ಮಾತಾಡ್ತಾ ಇದೆಯಾ, ಸ್ವಲ್ಪ ನಿಧಾನವಾಗಿ ಹೇಳು ಅಂತ ಹೇಳ್ತಾರೆ. ಅಯ್ಯೋ ನಿನ್ನ ಹತ್ರ ಏನೋ ಮಾತಾಡೋದು ಅಂತ ಹೇಳ್ಬಿಟ್ಟು, ನಿನ್ನ ಹತ್ರ ಸುಮ್ಮನೆ ಟೈಮ್ ವೇಸ್ಟು ಅಂತ ಹೇಳ್ಬಿಟ್ಟು ಕಿಶನ್ನ ಬೈತಾರೆ. ಆಮೇಲೆ ಅಪ್ಪ ಅಪ್ಪ ಅಂತ ಕರಿತಾ ಇರ್ತಾರೆ. ಆಗ ಕಾಮತ್ ಅವರು, ಯಾಕೆ ಕನಿಕಾ ಅಷ್ಟು ಜೋರಾಗಿ ಕಿರ್ಚ್ತಾ ಇದೆಯಾ, ಏನಾಯಿತು, ಸ್ವಲ್ಪ ನಿಧಾನವಾಗಿ ಮಾತಾಡು ನೀನು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಕನಿಕಾ ಅವರು, ನಿಧಾನಕ್ಕೆ ಮಾತಾಡೋಂಥ ವಿಚಾರ ಅಲ್ಲಪ್ಪ ಇದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಂಥದ್ದೇನಾಯ್ತು ಈಗ ಅಂತ ಹೇಳ್ಬಿಟ್ಟು ಕಾಮತ್ ಅವ್ರು ಕೇಳ್ತಾರೆ. ಅದಕ್ಕೆ ನಮ್ಮ ಚಾರಿಟಿನಲ್ಲಿ ಎಮ್ ಡಿ ಪೊಸಿಷನ್ ಕಾ ಕೆಲಸ ಬಂದು ಖಾಲಿ ಇತ್ತಲ್ವಪ್ಪ, ಆ ಪೊಸಿಷನ್ಗೆ ಬಂದುಬಿಟ್ಟು ಆದಿಬ್ರು ಅವರು ಭಾಗ್ಯನ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾರೆ. ಆಗ ಎಲ್ರಿಗೂ ಕೂಡ ಅದು ತುಂಬಾ ಶಾಕ್ ಆಗುತ್ತೆ. ನಮ್ಮ ಯಾರ ಹತ್ರ ಕೂಡ ಡಿಸ್ಕಷನ್ ಮಾಡ್ದಂಗೆ ಅದು ಹೇಗಪ್ಪ ಅವರೊಬ್ಬರೇ ನಿರ್ಧಾರ ಮಾಡ್ತಾರೆ, ನಾವೆಲ್ಲರೂ ಕೂಡ ಬಂದು ಆ ಚಾರಿಟಿ.
ಮೆಂಬರ್ಸ್ ಅಲ್ವಾ, ಸೊ ನಮ್ಮ ಹತ್ರನೂ ಡಿಸ್ಕಷನ್ ಮಾಡಬೇಕಿತ್ತಲ್ವ, ಎಚ್ ಆರ್ ಕೂಡ ಒಂದು ರೆಸ್ಯೂಮ್ ಕಳಿಸಿಲ್ಲ, ಒಂದು ರೆಸ್ಯೂಮ್ ತೊಗೊಂಡಿಲ್ಲ, ಪ್ರೊಸೀಜರ್ ಪ್ರಕಾರ ಏನು ಮಾಡ್ದಂಗೆ ಅದು ಹೆಂಗಪ್ಪ ಅವ್ರು ಅಪಾಯಿಂಟ್ಮೆಂಟ್ ಮಾಡ್ಕೋತಾರೆ, ನಮ್ಗೆ ಯಾರು ಇಂಟಿಮೇಷನ್ ಇಲ್ದಂಗೆ ಹೇಗೆ ಅವ್ರು ಮಾಡ್ಕೋತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಬ್ರೋ ಎಲ್ಲರ ಮುಂದೆನೂ ಇವರೇನೇ ಇದಕ್ಕೆ ಮೇಲೆ ಎಮ್ ಡಿ ಅಂತ ಹೇಳ್ಬಿಟ್ಟು ಎಲ್ರಿಗೂ ಇಂಟ್ರೊಡ್ಯೂಸ್ ಮಾಡಿ ಮಾಡಿ ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕೆ ಕಾಮತ್ ಅವರು ಕಿಶನ್ ನೀನು ಬಂದು ಆದಿ ಕಾಲ್ ಮಾಡು, ಬರಕ್ಕೆ ಹೇಳು, ನಾನು ಬಂದು ಅವನ ಹತ್ರ ಮಾತಾಡಬೇಕು ಅಂತ ಹೇಳ್ತಾರೆ. ಆಗ ಕಿಶನ್ ಅವರು ಕಾಲ್ ಮಾಡಿಬಿಟ್ಟು ಬರಕ್ಕೆ ಹೇಳ್ತಾರೆ. ಆದಿ ಅವ್ರ ಮನೆಗೆ ಬರ್ತಾರೆ. ಯಾರು ಕೂಡ ಮಾತಾಡದೆ ಕೋಪ ಮಾಡ್ಕೊಂಡು ಕೂತ್ಕೊಂಡಿರ್ತಾರೆ. ಆಗ ಆದಿ ಅವರು ಯಾಕೆ ಯಾರಿಗೂ ಕೂಡ ನನ್ನ ಮನೆಗೆ ಬಂದಿದ್ದು ಇಷ್ಟ ಆಗಲಿಲ್ವಾ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾರೆ. ನಾನು ಹೊರ್ಟೋಗ್ಬಿಡ್ಲಾ ಅಂತ ಹೇಳ್ತಾರೆ. ಅದಕ್ಕೆ ಆಗ ಕನಿಕಾ ಅವರು ಬ್ರೋ ನೀನು ಯಾಕೆ ಎಮ್ ಡಿ ಪೊಸಿಷನ್ಗೆ ನಮ್ಗೆ ಯಾರಿಗೂ ಕೂಡ ಹೇಳ್ದಂಗೆ ಆ ಭಾಗ್ಯನ ಅಪಾಯಿಂಟ್ಮೆಂಟ್ ಮಾಡ್ಕೊಂಡೆ ನೀನು ಅಂತ ಕೇಳ್ತಾರೆ. ಅದು ಬಂದು ಆದಿಗೆ ಶಾಕ್ ಆಗುತ್ತೆ. ಇಲ್ಲ, ಚಾರಿಟಿನೇ ತುಂಬ ದಿನದಿಂದ ಬಂದು ಆ ಕೆಲಸ ಖಾಲಿ ಇತ್ತಲ್ವಾ, ಅದೆಲ್ಲರೂ ನಿಮ್ಮೆಲ್ರಿಗೂ ಗೊತ್ತಲ್ವಾ, ಸೊ ಅದಕ್ಕೋಸ್ಕರ ನಿಮ್ಗೆ ಅದು ಗೊತ್ತಿದೆ ಅಂತ ಹೇಳ್ಬಿಟ್ಟು ನಾನು ಬಂದು ಅಪಾಯಿಂಟ್ಮೆಂಟ್ ಮಾಡ್ಕೊಂಡೆ, ಅದು ಡಿಸ್ಕಷನ್ ಮಾಡ್ಬೇಕಂತ ನನಗೆ ಗೊತ್ತಿರಲಿಲ್ಲ ಅಂತಂತ. ಆಗ ಕಾಮತ್ ಅವರು ಇದೇನಾ ನಾವು ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳೋ ವಿಧಾನ ಅದೇ ಅಂತ ಕೇಳ್ತಾರೆ. ಭಾಗ್ಯ ಬಂದು ಆ ಕೆಲ್ಸಕ್ಕೆ ಅಪ್ಲೈ ಮಾಡಿಲ್ಲ, ಒಂದು ರೆಸ್ಯೂಮ್ ಕಳಿಸಿಲ್ಲ, ಒಂದು ಇಂಟರ್ವ್ಯೂ ಅಟೆಂಡ್ ಮಾಡಿಲ್ಲ, ಯಾರ ಹತ್ರನೂ ಮಾತಾಡಿಲ್ಲ, ಏನೂ ಇಳ್ದಂಗೆ ನೀನು ಹೇಗೆ ಅವ್ರನ್ನ ಅಪಾಯಿಂಟ್ಮೆಂಟ್ ಮಾಡ್ಕೊಂಡೆ ಅಂತ ಕೇಳ್ತಾರೆ. ನೀನು ಆ ಜಾಬ್ಗೆ ಭಾಗ್ಯನ ಸೆಲೆಕ್ಟ್ ಮಾಡಿದ್ದು ತುಂಬಾ ಖುಷಿ, ಆದರೆ ಇದು ಬಂದು ಪ್ರೊಫೆಷ್ನಲ್ಲು, ಸೊ ಇದು ಕಂಪನಿ ರಿಲೇಟೆಡ್ ಆಗಿರೋದ್ರಿಂದ ಇದನ್ನು ಪ್ರತಿಯೊಬ್ಬರ ಹತ್ರನೂ ಡಿಸ್ಕಷನ್ ಮಾಡಿ ಡಿಸಿಷನ್ ತೊಗೋಬೇಕಾಗತ್ತೆ. ನೀನು ಯಾರ ಹತ್ರನೂ ಡಿಸ್ಕಷನ್ನೇ ಮಾಡ್ದಂಗೆ, ಯಾರಿಗೂ ಇನ್ಫಾರ್ಮೇ ಮಾಡ್ದಂಗೆ ನೀನು ಹೇಗೆ ಅವ್ಳನ್ನ ಅಪಾಯಿಂಟ್ಮೆಂಟ್ ಮಾಡ್ಕೊಂಡೆ ಅಂತ ಕೇಳ್ತಾರೆ. ಆ ಅಪಾಯಿಂಟ್ಮೆಂಟ್ ಅದು ಹೇಗೆ ವ್ಯಾಲಿಡ್ ಆಗುತ್ತೆ ಅಂತ ಕೇಳ್ತಾರೆ ಕಾಮತ್ ಅವರು. ಆಗ ಕನಿಕಾ ಅವರು ಸರಿ ಬ್ರೋ, ನಾಳೆನೇ ಪೇಪರ್ನಲ್ಲಿ ಬಂದು ಹಾಕ್ಸೋಣ, ಈ ಕೆಲಸ ಬಂದು ಖಾಲಿ ಇದೆ ಅಂತ ಹೇಳ್ಬಿಟ್ಟು ಎಷ್ಟು ಜನ ಅಪ್ಲೈ ಮಾಡ್ತಾರೋ ಅಪ್ಲೈ ಮಾಡಲಿ ಅಂತ ಹೇಳ್ತಾರೆ. ಅದ್ರಲ್ಲಿ ನಾವು ಈ ಭಾಗ್ಯಗಿಂತ ಇನ್ನೂ ಒಳ್ಳೆ ಡಿಸಿಷನ್ ತೊಗೊಳ್ಳೋಂಥವ್ರು ಕೂಡ ನಮಗೆ ಸಿಗ್ಬೋದಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಕಾಮತ್ ಅವರು ಸರಿ ಓಕೆ ಅದೇ ಥರನೇ ಮಾಡೋಣ ಅಂತಂತಾರೆ. ಆಗ ಕಾಮತ್ ಅವ್ರು ಅಂತಾರೆ, ಅದೇ ನೀನೊಂದು ಕೆಲಸ ಮಾಡು, ಭಾಗ್ಯ ಕೂಡ ಬಂದು ಆ ಕೆಲಸಕ್ಕೆ ಅಪ್ಲೈ ಮಾಡೋದಕ್ಕೆ ಹೇಳು, ಪ್ರೊಸೀಜರ್ ಪ್ರಕಾರ ಬಂದು ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳೋಣ ಅಂತ ಅಂತಾರೆ. ಆಗ ಕನ್ನಿಕಾ ಅವ್ರಿಗೆ ತುಂಬಾ ಶಾಕ್ ಆಗುತ್ತೆ. ಆಗ ಕನ್ನಿಕಾ ಅವರು ಬ್ರೋ ಅಲ್ಲಿವರೆಗೂ ನೀವು ಭಾಗ್ಯ ಮನೆಗೆ ಹೋಗಬಾರ್ದು ಅಂತ ಕೇಳ್ತಾರೆ. ನಾನು ಭಾಗ್ಯ ಮನೆಗೆ ಹೋಗೋದಕ್ಕೂ ಇದಕ್ಕೂ ಏನು ಸಂಬಂಧ ಇದೆ ಅಂತ ಆದಿಯವ್ರು ಕೇಳ್ತಾರೆ. ಯಾಕೆ ಅಂತಂದರೆ ನೀವು ಅವ್ರಿಗೆ ಇಂಟರ್ವ್ಯೂಗೆ ಬೇಕಾಗಿರೋದೆಲ್ಲನೂ ಹೇಳ್ಕೊಟ್ಟು ನೀವೇ ಅವ್ಳನ್ನ ರೆಡಿ ಮಾಡ್ತೀರಾ, ಸೊ ಅದಕ್ಕೋಸ್ಕರ ಇದು ಕೆಲಸ ಮುಗಿಯೋವರೆಗೂ ನೀವು ಬಂದು ಭಾಗ್ಯ ಮನೆಗೆ ಹೋಗಬಾರ್ದು ಅಂತ ಹೇಳ್ತಾರೆ. ಆಗ ಎಲ್ಲರೂ ಕೂಡ ಒಪ್ಕೋತಾರೆ. ಆಗ ಆದಿ ಅವರು ಸರಿ ಆಯಿತು, ನೀವು ಹೇಳ್ದಂಗೆ ನಾನು ಮಾಡ್ತೀನಿ, ಆದರೆ ಇವತ್ತು ಒಂದಿನ ಮಾತ್ರ ನಾನು ಭಾಗ್ಯ ಮನೆಗೆ ಹೋಗಲೇಬೇಕು, ಪ್ರತಿಯೊಂದು ವಿಚಾರನೂ ನಾನು ಅವ್ರಿಗೆ ಇನ್ಫಾರ್ಮ್ ಮಾಡಬೇಕಾಗತ್ತೆ, ನಾನು ಡೈರೆಕ್ಟಾಗಿ ಹೋಗ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ, ಆಮೇಲೆ ಬಂದು ಇಂಟರ್ವ್ಯೂ ಎಲ್ಲ ಇದಾಗೋವರೆಗೂ ನಾನು ಖಂಡಿತ ಅವ್ರ ಮನೆಗೆ ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಕಾಮತ್ ಅವರು ಸರಿ ಆಯಿತು ಹೋಗ್ಬಿಟ್ಟು ಬಾ ಆದಿ ಅಂತಂತಾರೆ. ಈ ಕಡೆ ಬಂದು ಕುಸುಮ, ಸುನಂದ ಮತ್ತು ಮಕ್ಕಳೆಲ್ಲ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ಭಾಗ್ಯವ್ರು ಒಳಗಡೆ ಹೋಗ್ತಾರೆ. ಕುಸುಮ ಅವ್ರು ಬಾ ಭಾಗ್ಯ ಎಷ್ಟಂತ ಓಡಾಡ್ತೀಯ, ಕೂತ್ಕೋ ಬಾ ಅಂತ ಹೇಳ್ಬಿಟ್ಟು ಕೂರಿಸ್ಕೊಂಡು ಎಲ್ಲನೂ ಮಾತಾಡ್ತಾ ಇರ್ತಾರೆ. ಆಗ ಬಂದು ನೀನು ಇವಾಗ ಚಾರಿಟಿಗೆ ಹೋಗಿದ್ದಲ್ವಾ, ಅಲ್ಲಿ ಕೆಲಸ ಎಲ್ಲ ಹೇಗಿತ್ತು ಏನು ಅಂತ ಎಲ್ಲ ಕೇಳ್ತಾ ಇರ್ತಾರೆ. ಎಲ್ಲ ತುಂಬ ಚೆನ್ನಾಗಿತ್ತು, ಪುಟ್ ಪುಟ್ ಮಕ್ಕಳು ಬೇರೆ ಬೇರೆ ಊರಿಂದ ಬಂದಿರೋಂಥವ್ರು, ಎಲ್ಲ ಕರ್ನಾಟಕದಲ್ಲಿರೋಂಥ ಮಕ್ಕಳೇ ಇದ್ದಾರೆ, ಬೇರೆ ಬೇರೆ ಲ್ಯಾಂಗ್ವೇಜು, ಬೇರೆ ಬೇರೆ ಸಂಪ್ರದಾಯಗಳು, ತುಂಬಾ ಚೆನ್ನಾಗಿದೆ, ಅದೆಲ್ಲನೂ ನಂಗೆ ತುಂಬಾ ಇಷ್ಟ ಆಯಿತು ಅಂತ ಹೇಳ್ತಾ ಇರ್ತಾರೆ. ಆಮೇಲೆ ನೀನು ಏನೋ ಒಂದು ಪೊಸಿಷನಲ್ಲಿ ಇದೆಯಂತಲ್ಲ ಎಮ್ ಡಿ, ಅದೆಲ್ಲ ಏನು ಅಂತ ಕೇಳಬೇಕು, ಏನು ಪೊಸಿಷನ್ ಅಂತ ಕೇಳಬೇಕಾದ್ರೆ ತನ್ವಿ ಅವ್ರು ಹೇಳ್ತಾರೆ, ಅಮ್ಮ ಎಮ್ ಡಿ ಅಂತಂತಂದರೆ ಮ್ಯಾನೇಜಿಂಗ್ ಡೈರೆಕ್ಟರು, ಅಮ್ಮನ ಡಿಸಿಷನ್ ಇಲ್ದಂಗೆನೇ ಯಾರು ಏನು ನಿರ್ಧಾರ ತೊಗೊಳಕ್ಕಾಗೋದಿಲ್ಲ, ಏನು ಪ್ರತಿಯೊಂದಕ್ಕೂ ಕೂಡ ಅಮ್ಮನೇ ನಿರ್ಧಾರ ತಗೋಬೇಕು, ಅವ್ರ ಮುಖಾಂತರನೇ ಎಲ್ಲನೂ ನಡಿಬೇಕು, ಆ ಥರ ಪೊಸಿಷನ್ ಅಂತ ಹೇಳ್ತಾರೆ. ಹಾಗೆ ಎಲ್ರಿಗೂ ಅದು ತುಂಬಾ ಖುಷಿ ಆಗುತ್ತೆ. ಕರೆಕ್ಟಾಗಿ ಆದಿಯವ್ರು ಕೂಡ ಬರ್ತಾರೆ, ಬಂದು ಬೆಲ್ ಮಾಡ್ತಾರೆ. ಹಾಗೆ ಎಲ್ರಿಗೂ ಆದಿಯವ್ರನ್ನ ನೋಡ್ಬಿಟ್ಟು ತುಂಬಾ ಖುಷಿ ಆಗುತ್ತೆ. ಆಗ ಕುಸುಮಾರು, ಓ ಫ್ರೆಂಡು ಬನ್ನಿ ಅಂತ ಹೇಳ್ಬಿಟ್ಟು ಕೂರಿಸ್ಕೊಂಡು ಮಾತಾಡ್ತಾರೆ. ಫ್ರೆಂಡ್, ನನಗೆ ತುಂಬಾ ಖುಷಿ ಆಯಿತು, ನನ್ನ ಸೊಸೆಗೆ ನೀವು ಈ ಪೊಸಿಷನ್ ಕೊಟ್ಟಿರೋದು ನಂಗೆ ತುಂಬಾ ಒಳ್ಳೇದಾಯಿತು. ಈ ಎಮ್ ಡಿ ಪೊಸಿಷನ್ ಅನ್ನೋದು ಅಷ್ಟು ಮುಖ್ಯವಾದ ಪೊಸಿಷನ್ ಅಂತ ಅಲ್ವಾ? ಸೊ ಭಾಗ್ಯ ನಿರ್ಧಾರ ತೊಗೊಂಡ್ರೆ ಎಲ್ಲನೂ ಪ್ರತಿಯೊಂದು ಮುಂದಕ್ಕೆ ಹೋಗೋದಂತ ನಮ್ಗೆ ತುಂಬಾ ಖುಷಿ ಆಯಿತು, ತುಂಬಾ ಸಹಾಯ ಆಯಿತು ಅಂತ ಹೇಳ್ಬಿಟ್ಟು ಮಾತಾಡ್ತಿರ್ತಾರೆ. ಆಗ ಆದಿಯವ್ರ ಮನಸ್ಸಲ್ಲೇ ಅನ್ಕೋತಾರೆ, ಅಯ್ಯೋ ಇವರೆಲ್ಲ ಈ ಕೆಲಸದ ಬಗ್ಗೆ ಇಷ್ಟೊಂದು ಆಸೆ ಇಟ್ಕೊಂಡಿದ್ದಾರಲ್ಲ, ನಾನು ಹೇಗೆ ಇವ್ರ ಹತ್ರ ಎಲ್ಲ ವಿಚಾರನೂ ಹೇಳೋದು ಅಂತ ಹೇಳ್ಬಿಟ್ಟು ತುಂಬ ಟೆನ್ಷನ್ ತಗೋತಾ ಇರ್ತಾರೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತೆ ಫ್ರೆಂಡ್ಸ್. Thank you.